Hi, welcome back to YouTube channel Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ನಾನು ಬೇಸಿಗೆಗೆ ತಂಪಾಗಿರುವಂಥ ಒಂದು ಪಪ್ಪಾಯ ಹಣ್ಣಿನ ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ಪದಾರ್ಥ ಏನು ಬೇಕಾಗಿಲ್ಲ. ರುಬ್ಬುವಾಗ ನಾವು ಐಸನ್ನು ಹಾಕೊಂಡು ರುಬ್ಕೋಬೋದು, ಇಲ್ಲ ಅಂದರೆ ಗ್ಲಾಸಲ್ಲಿ ಕೂಡ ಹಾಕಿ ಐಸನ್ನು, ಇಲ್ಲಾಂದರೆ ನಿಮ್ಗೆ ಇನ್ನೂ ನೀರು ಥರ ಅಂದರೆ ತೆಳುವಾಗಿ ಬೇಕಂದರೆ ಇನ್ನೂ ಸ್ವಲ್ಪ ಹಾಲು ಹಾಕಿ ರುಬ್ಕೊಳ್ಳಿ. ನಾನು ಇದೇ ಥರ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಐಸ್ ಹಾಕಿಲ್ಲ ಫ್ರೆಂಡ್ಸ್, ನಾನಿಲ್ಲಿ ಬೇಡ ಅಂತ ಹೇಳಿ ಬಿಟ್ಟಿದ್ದೇನೆ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಹೊತ್ತು ನೀವು ಈ ಥರ ಜ್ಯೂಸ್ ಮಾಡಿ ಫ್ರಿಜ್ಜಲ್ಲಿ ಇಡ್ಬೋದು. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ. ಈ ಬೇಸಿಗೆಗೆ ಹೊರಗಡೆಯಿಂದ ಬಂದು ಮಕ್ಕಳಿಗೆ ಈ ಥರ ಕೊಟ್ಟರೆ ತುಂಬ ಖುಷಿಯಾಗುತ್ತೆ. ವಿಡಿಯೋ ನೋಡೋಣ ಬನ್ನಿ. ಇಲ್ಲಿ ಒಂದು ಪಪ್ಪಾಯ ಹಣ್ಣು ತೊಗೊಂಡಿದ್ದೆ ನಾನು. ಈ ಪಪ್ಪಾಯ ಹಣ್ಣು ನಮ್ಮ ಮನೆಯದೇನೆ, ತುಂಬ ರುಚಿಯಾಗಿದೆ, ಜ್ಯೂಸ್ ಮಾಡಲಿಕ್ಕೆ ಒಳ್ಳೇದಿದೆ, ಟೇಸ್ಟಿಯಾಗಿರೋದ್ರಿಂದ ನಾನು ಇದನ್ನು ಎರಡೂ ಸೈಡು ಸಿಪ್ಪೆ ತೆಗಿತೇನೆ. ಈಗ ಎರಡು ಸೈಡ್ ಕಟ್ ಮಾಡ್ಕೊಂಡ್ಮೇಲೆ ಸಿಪ್ಪೆ ತೆಗಿತಾ ಇದ್ದೀನಿ. ಎರಡು ಸೈಡ್ ಚೆನ್ನಾಗಿ ಸಿಪ್ಪೆ ತಗೋಬೇಕು. ಅಷ್ಟೇ ಹಣ್ಣು ಕೂಡ ಆಗಿದೆ ಇದು ಸಿಪ್ ಪಪ್ಪಾಯಿ. ಹಸಿ ಒಂದು ಸ್ವಲ್ಪ ಹಣ್ಣಾಗದೇ ಇದ್ರೂ ಪರವಾಗಿಲ್ಲ, ಜ್ಯೂಸಿಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೀಜ ಎಷ್ಟೊಂದಿದೆ ಇದರಲ್ಲಿ. ವಾಪಸ್ ನಾವು ಇದರದ್ದು ಸಸಿ ಕೂಡ ಮಾಡ್ಕೋಬೋದು. ಬೀಜ ಹಾಕಿ ಗಾರ್ಡನಲ್ಲಿ ಗಾರ್ಡನಲ್ಲಿ ಬೀಜ ಹಾಕೋಬೋದು, ವಾಪಸ್ ಸಸಿ ಬರ್ತವೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನೋಡಿ, ಈ ಥರ ಎಲ್ಲ ಬೀಜ ತಗೋತೀನಿ. ಮತ್ತು ಅದರೊಳಗಡೆ ಮಿಡ್ಲಲ್ಲಿ ಒಂದು ತಿರುಳು ಇರುತ್ತೆ ನೋಡಿ, ಈ ಥರ ಬರುತ್ತೆ ಲೇಯರ್ ಆಗಿ, ಅದನ್ನು ಕೂಡ ತೆಗಿತೀನಿ. ಈಗ ಎಲ್ಲವನ್ನು ನಾನು ಬೀಜ ತೆಗೆದು ಎತ್ತಿ ಇಟ್ಕೋತೀನಿ. ನೋಡಿ, ಇಲ್ಲಿ ಬೀಜ ತೆಗೆದ್ಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಜ್ಯೂಸ್ ಮಾಡೋದು ಮಿಕ್ಸಿ ಜಾರ್ ಇದ್ರೆ ನೀವು ತಗೋಬೋದು, ನನ್ನ ಹತ್ರ ಇರಲಿಲ್ಲ, ನಾರ್ಮಲ್ನೇ ತೊಗೊಂಡಿದ್ದೀನಿ. ಈಗ ಅದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಎಲ್ಲವನ್ನು ಕಟ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ನಿಮಗೆ ಎಷ್ಟು ಸಕ್ಕರೆ ಬೇಕು ಅಷ್ಟು ಸಕ್ಕರೆ ನೀವು ಹಾಕೋಬಹುದು. ನಾನಿಲ್ಲಿ ಮೂರು ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕಿದ್ದೀನಿ. ಪಪ್ಪಾಯನು ತುಂಬ ಸ್ವೀಟ್ ಇದೆ ಇದು, ಹಾಗಾಗಿ ಮೂರು ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆಯನ್ನು ಹಾಕಿದ್ದೀನಿ. ಹಾಗೆ ಅದಕ್ಕೆ ಒಂದು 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 ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಏಲಕ್ಕಿ ಪೌಡರನ್ನು ಸೇರಿಸಿದ್ದೇನೆ. ಹಾಗೆ ಒಂದು ಸಣ್ಣ ಗ್ಲಾಸಿಂದ ಒಂದು ಗ್ಲಾಸ್ನಷ್ಟು ಹಾಲನ್ನು ಕೂಡ ನಾನು ಇದಕ್ಕೆ ಹಾಕ್ತೀನಿ. ಹಾಲು ಕಾಯಿಸಿ ಆರಿಸಿರುವಂಥ ಹಾಲು ಬೇಕು, ಹಸಿ ಹಾಲು ಸೇರಿಸ್ಲಿಕ್ಕೆ ಹೋಗ್ಬಿಡಿ, ಚೆನ್ನಾಗಿರೋದಿಲ್ಲ. ಕಾಯಿಸಿ ಆರಿಸಿರುವಂಥ ಹಾಲನ್ನು ಕೂಡ ಹಾಕಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಜ್ಯೂಸು. ಈ ಬೇಸಿಗೆಗೆ ನಾನು ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಇದನ್ನು ಮಾಡ್ಕೋಬೋದು. ಇದರ ಒಳಗಡೆ ನೀವು ಐಸ್ ಹಾಕೋಬೋದು, ಐಸನ್ನು ಕೂಡ ಸೇರಿಸ್ಕೋಬೋದು ರುಬ್ಬುವಾಗ. ನಾನಿಲ್ಲಿ ನಮ್ಮ ಮನೆಯವರಿಗೆ ಕೋಲ್ಡು ಕುಡಿಯೋದಿಲ್ಲ ಅವರಿಗೆ, ಹಾಗಾಗಿ ಇದನ್ನು ಹಾಗೆ ರುಬ್ಬಿದ್ದೀನಿ. ನೀವು ಇದಕ್ಕೆ ಐಸ್ ಕೂಡ ಹಾಕೊಂಡು ರುಬ್ಕೋಬೋದು. ಮತ್ತು ಇಲ್ಲಿ ನೋಡಿ, ಇಷ್ಟು ರುಬ್ಬಿದ್ದೇನೆ. ಈ ಗ್ಲಾಸಿಗೆ ಕೂಡ ನೀವು ಒಂದೆರಡು ಐಸ್ ಕಣ್ಣಿನ ಹಾಕೋಬಹುದು. ನಾನು ಇಲ್ಲಿ ನಮ್ಮ ಮನೆಯವ್ರು ಕುಡಿದಿಲ್ಲ ಅಂತ ಹಾಕಿ ತೋರಿಸ್ತಾ ಇಲ್ಲ ನಿಮಗೆ. ನೀವು ಇದ್ರೆ ಹಾಕೊಳ್ಳಿ ಫ್ರೆಂಡ್ಸ, ಮಿಸ್ ಮಾಡಬೇಡಿ. ತುಂಬಾ ಚೆನ್ನಾಗಿರುತ್ತೆ. ಕೋಲ್ಡ್ ಆಗಿ ಈ ಬೇಸಿಗೆಗೆ ತಂಪವಾಗಿರುವಂಥ ಜ್ಯೂಸ್ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುವಂಥ ಜ್ಯೂಸ್ ಅಂತಾನೆ ಹೇಳ್ಬೋದು. ನೀವು ಇನ್ನೂ ಬೇಕಂದ್ರೆ ತೆಳುವಾಗಿ ಮಾಡ್ಕೋಬಹುದು. ಇನ್ನೂ ಸ್ವಲ್ಪ ಹಾಲು ಹಾಕಿ, ಹಾಲು ಜಾಸ್ತಿ ಆದ್ರೆ ಒಂದು ಇದು ಆಗುತ್ತೆ ಅಂತೇಳಿ ನಾನು ಪಪ್ಪಾಯ ಹಣ್ಣು ಜಾಸ್ತಿ ಹಾಕಿ ಗಟ್ಟಿಯಾಗಿ ಮಾಡ್ಕೊಂಡಿದ್ದೇನೆ. ಹಾಗೆ ಮೇಲ್ಗಡೆ ಸ್ವಲ್ಪ ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಬಾದಾಮಿ ಕಟ್ ಮಾಡಿ ಹಾಕಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಪಪ್ಪಾಯ ಜ್ಯೂಸ್ ಕಮೆಂಟ್ ಮಾಡಿ ಹೇಳಿ. ಹೊಸೊಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.